ಪ್ರಿಯ ಕೇಳ್ರಿ.
ಹಾ.
ಕರಸೀದ ಕಾರುಣ್ಯೇನು ಕಾಂತ ಹರುಷದಿಂದಲೇ ಸರಸ
ಕರಸೀದ ಕಾರುಣೇನು ಕಾಂತ ಅರುಷಾದಿಂದಲೇ ಸರಸ ಜಾತಾಳು ನಯನ.
ಕರಸೀದ ಕಾರುಣ್ಯೇನು ಕಾಂತ ಹರುಷದಿಂದಲೇ ಸರಸ
ಕರಸೀದ ಕಾರುಣೇನು ಕಾಂತ ಅರುಷಾದಿಂದಲೇ ಸರಸ ಜಾತಾಳು ನಯನ.
ಪ್ರಿಯನ ನಿಮಗೆ ಕೈಯ. ಪ್ರಿಯಾ ಕೇಳ್ರಿ.
ಪ್ರಿಯನ ನಿಮಗೆ ಕೈಯ ಮುಗಿವೆ.
ಪ್ರಿಯನ ನಿಮಗೆ ಕೈಯ ಮುಗಿವೆ. ಪ್ರಿಯಾ
ಪ್ರಿಯನ ನಿಮಗೆ ಕೈಯ ಮುಗಿವೆ.
ಎಳೆ ಬಾಲಿಯೋಳ ಸುಳೆ ದಾಡುದ.
ಎಳೆ ಬಾಲಿಯೋಳ ಸುಳೆ ದಾಟುತ್ತಾಯೆ.
ಚಂದ ಹೋಗ್ಬೇಕು.
ಎಳೆ ಬಾಲಿಯೋಳ ಸುಳೆ ದಾಡುದ.
ಎಳೆ ಬಾಲಿಯೋಳ ಸುಳೆ ದಾಟುತ್ತಾಯೆ.
ಕರಸೀದ ಕಾರುಣ್ಯೇನು ಕಾಂತ ಹರುಷದಿಂದಲೇ ಸರಸದ
ಕರಸೀದ ಕಾರುಣೇನು ಕಾಂತ ಅರುಷಾದಿಂದಲೇ ಸರಸ ಜಾತಾಳು ನಯನ.
ಏನೇ ಪ್ರಿಯ?
ಹಾ.
ಪ್ರಿಯ, ಇನ್ನು ಮುಂದೆ ನನ್ನನ್ನಾದ್ರೂ ಕರೆಸಿದ ಕಾರಣವೇನು? ಚಂದವಾಗಿ ಹೇಳುವಂತರಾಗ್ರೆ.
ಇದೇ ಪ್ರಾಣ ಸಿಕ್ಕಿ ಹೇಳ್ತೀನಿ ಕೇಳುವಂತಕ್ಕೆ ನಾವು.
ಆಹಾ. ಪ್ರಿಯ, ಚಂದವಾಗಿ ಹೇಳ್ರಿ.
ಬುದ್ಧಿ ಕಟ್ಟ ಗಂಗಾ ನೀನ ತಡ ಮಾಡೋದ್ಯಾಕ ಹೋಗ್ತೀನ ವ್ಯಾಪಾರಕ ಕೆಳಗಂಗ ನೀನ.
ಬುತ್ತಿ ಕಟ್ಟ ಗಂಗಾ ನೀನ ತಡ ಮಾಡೋದ್ಯಾಕ ಹೋಗ್ತಿನ ವ್ಯಾಪಾರಕ ಕೆಳಗಂಗಾ ನೀನ.
ಬುತ್ತಿ ಕಟ್ಟ ಗಂಗಾ ನೀನ ತಡ ಮಾಡೋದ್ಯಾಕ ಹೋಗ್ತೀನ ವ್ಯಾಪಾರಕ ಕೆಳಗಂಗ ನೀನ.
ಬುತ್ತಿ ಕಟ್ಟ ಗಂಗಾ ನೀನ ತಡ ಮಾಡೋದ್ಯಾಕ ಹೋಗ್ತಿನ ವ್ಯಾಪಾರಕ ಕೆಳಗಂಗಾ ನೀನ.
ನೀನ
ವ್ಯಾಪಾರಕ್ಕೆ ಹೋಗುವಾಗ ಅಡ್ಡ ಬರಬೇಡ ನೀನ.
ವ್ಯಾಪಾರಕ್ಕೆ ಹೋಗುವಾಗ ಅಡ್ಡ ಬರಬೇಡ ನೀನ.
ವ್ಯಾಪಾರಕ್ಕೆ ಹೋಗುವಾಗ ಅಡ್ಡ ಬರಬೇಡ ನೀನ.
ಕೆಳಗಂಗ ನೀನ ಮಾಡೋದ್ಯಾಕ ಹೋಗ್ತೀನ ವ್ಯಾಪಾರಕ ಕೆಳಗಂಗ ನೀನ.
ಬುತ್ತಿ ಕಟ್ಟ ಗಂಗಾ ನೀನ ತಡ ಮಾಡೋದ್ಯಾಕ ಹೋಗ್ತಿನ ವ್ಯಾಪಾರಕ ಕೆಳಗಂಗಾ ನೀನ.
ಬಳ್ಳಾರಿ ಸವಕರ ಬರದನ ಪಾತರ.
ಬಳ್ಳಾರಿ ಸವಕರ ಬರದನ ಪತ್ತರ.
ಬಳ್ಳಾರಿ ಸವಕರ ಬರದನ ಪಾತರ.
ಬಳ್ಳಾರಿ ಸವಕರ ಬರದನ ಪತ್ತರ.
ಮಾಡೋದ್ಯಾಕ ಹೋಗ್ತೀನ ವ್ಯಾಪಾರಕ ಕೆಳಗಂಗ ನೀನ.
ಬುತ್ತಿ ಕಟ್ಟ ಗಂಗಾ ನೀನ ತಡ ಮಾಡೋದ್ಯಾಕ ಹೋಗ್ತಿನ ವ್ಯಾಪಾರಕ ಕೆಳಗಂಗಾ ನೀನ.
ಇಲ್ಲ ಪ್ರಾಣ ಸಿಕ್ಕಿ ನಾ ಎದ್ರ ಬರ್ತೇನು.
ಏನೇ ಪ್ರಿಯ, ನೀವು ಹೇಳಿದ ಮಾತು ಏನೂ ಗೊತ್ತಾಗ್ಲಿಲ್ಲ, ಚಂದವಾಗಿ ಹೇಳುವಂತರಾಗ್ರೆ.
ಹಾ. ಹಾ. ಏನೇ ಪ್ರಾಣ ಸಿಕ್ಕಿ, ಬಳ್ಳಾರಿನ ಪತ್ರ ಹಾರು ಬಂದೈತಿ.
ಹಾ ಹಾ. ಪ್ರಿಯ, ಪತ್ರ ಏನಂತ ಬಂದಿರಬಹುದ್ರಿ?
ಮೊತ್ತ ಮಾಣಿಕ ವ್ಯಾಪಾರ ಭಾಳ ಚುರುಕೈತೆತ್ತ.
ಹೌದ್ರಿ.
ಎತ್ತ ಗಾಡಿ ತಗೊಂಡ ಖರ್ಚು 10 ರೂಪಾಯಿ ತಗೊಂಡ ಹಿಂಬಾಲ ಒಂದು ಆಳು ಕರ್ಕೊಂಡ್ ಬಂದ್ರ ಮುತ್ತಿನ ವ್ಯಾಪಾರ ಸಿಗುದು.
ಹಾ ಹಾ. ತಗೊಂಡ
ಇದ್ರ ಇಲ್ಲ ತಾರು ಪತ್ರ ಕಳಿತಾನು.
ಹಾ ಹಾ.
ಇನ್ನು ಮೇಲೆ ನಾ ಮಾತ್ರ ವ್ಯಾಪಾರಕ್ಕೆ ಹೋಗ್ನು, ಬುತ್ತಿ ಕಟ್ಟಿ ಕೊಡು ಅಂತ ನನಗೂ.
ಏನೇ ಪ್ರಿಯ, ಬಳ್ಳಾರಿಯಿಂದ ಪ್ರಿಯ ನಿಮಗಾದ್ರೆ ಪತ್ರ ಬಂದಿದೆ.
ಹಾ. ಹಾ.
ಇನ್ನು ಮುಂದೆ ಪ್ರಿಯ ನೀವಾದ್ರೆ ವ್ಯಾಪಾರಕ್ಕಾದ್ರೂ ಹೋಗ್ಲೇಬೇಕು ಅಂತಿರಲ್ಲ.
ಹೋಗಬೇಕಾಗಿದೆ.
ಪ್ರಿಯ, ಹಾಗಾದ್ರೆ ಹೇಳುವುದನ್ನೇ ಕೇಳ್ರಿ.
ಅದೇನು ಪ್ರಾಣ ಸಿಕ್ಕಿ ಚಂದವಾಗಿ ಹೇಳುವಂತ ಆಗು.
ಪ್ರಿಯ ಕೇಳ್ರಿ.
ಹಾ, ಹೇಳು.
ಆ ಪ್ರಾಣನಾಥ,
ಹೋತಮ್ಮ ಸೌಂಡ್ ಬಿಡು ನಾಟ ಸೌಂಡ್.
ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ.
ಪ್ರಾಣೇನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ?
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ?
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ?
ಹೋಗಬ್ಯಾಡ್ರಿಯ ಪರಕ ದಿನ ಬಾಳ ನಾಜೂಕ.
ಹೋಗಬ್ಯಾಡಿಯ ಪರಕ ದಿನಮಾನೆ ನಾಜುಕಾಯ,
ಹೋಗಬ್ಯಾಡ್ರಿಯ ಪರಕ ದಿನ ಬಾಳ ನಾಜೂಕ.
ಹೋಗಬ್ಯಾಡಿಯ ಪರಕ ದಿನಮಾನೆ ನಾಜುಕಾಯ.
ಪ್ರಾಣನಾಥ ನಾನು ಇಲ್ಲೇ, ಜೀವನ ನಾನು ಇಲ್ಲೇ, ನಾನು ಇಲ್ಲೇ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ?
ವೀರ ಪಕ್ಷಿ ಬಸವಂತ ಕೇಳುವುದಿಲ್ಲ ನನ್ನ ಮಾತಾ.
ವೀರ ಪಕ್ಷಿ ಬಚವಂತ ಎಳೆದುಲ್ಲು ಎಣ್ಣೆ ಮಾತಾ,
ವೀರ ಪಕ್ಷಿ ಬಸವಂತ ಕೇಳುವುದಿಲ್ಲ ನನ್ನ ಮಾತಾ.
ವೀರ ಪಕ್ಷಿ ಬಚವಂತ ಎಳೆದುಲ್ಲು ಎಣ್ಣೆ ಮಾತಾ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ?
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ? ಹಾ.
ಏನು ಪ್ರಿಯ, ಇನ್ನು ಮುಂದೆ ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಏನು ಪ್ರಿಯ, ನಮ್ಮ ಮನೇಲಿ ಎಲ್ಲಷ್ಟು ಏನನ್ನು ಕಡಿಮೆ ಇಲ್ಲ, ಬೆಳ್ಳಿ ಬಂಗಾರ ಕಡಿಮೆ ಇಲ್ಲ, ರೊಕ್ಕ ರೂಪಾಯಿಗೆ ಎಲ್ಲಷ್ಟು ಕಡಿಮೆ ಇಲ್ಲ.
ಹಾ. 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 ಹಾ.
ಹೀಗಾಗಿ ಪ್ರಿಯ, ನೀವಾದ್ರೆ ವ್ಯಾಪಾರಕ್ಕಾದ್ರೂ ಹೋಗ್ಬಾರ್ದಾಯ್ತು ನೋಡ್ರಿ.
ಏನೇ ಪ್ರಾಣ ಸಿಕ್ಕಿ ಹೊತ್ತೊಂಡರೆ ಕುಡಿ ಕಣ್ಣು ಸಾಲಾರ್ದು, ಕಟ್ಟಿದ ನನಗೆ ಒಟ್ಟಿದ ಬಣಿ ಸಾಲಾರ್ದು, ನೆತ್ತು ಕುಡಿದ ಹಿರಿಯ ನೀರು ಸಾಲಾರ್ದು.
ಹಾ. ಹೌದ್ರಿ. ಹಾ ಹಾ. ಸಾಲದು.
ವ್ಯಾಪಾರ ಮಾಡಬೇಕು, ಒಕ್ಕತನ ಮಾಡ್ತಾ ಒಕ್ಕತನ ಮಾಡ್ಬೇಕು, ಕುಸ್ತಿ ಹಿಡಿತಾ ಕುಸ್ತಿ ಹಿಡಿಬೇಕು.
ಹೌದ್ರಿ. ಹಾ ಹಾ. ಹೌದ್ರಿ.
ನಾ ಮಾತ್ರ ವ್ಯಾಪಾರ ಹೋಗ್ಕೊಂಡು ಬೇಗನೆ ಬುದ್ಧಿ ಕಟ್ಟಿ ಕೊಡುವಂತಕಿ ನಾವು.
ಆಹಾ, ಏನಿ ಪ್ರಿಯ, ಹಾಗಾದ್ರೆ ಪ್ರಿಯ ನೀವಾದ್ರೆ ವ್ಯಾಪಾರಕ್ಕಾದ್ರೆ ಹೋಗ್ಲೇಬೇಕಂತೀರಿ.
ಹಾ. ಹಾ, ಹೋಗಬೇಕ,
ಪ್ರಿಯ, ನಾನಾದ್ರೂ ಅಪ್ಪಣೆ ಆದ್ರೂ ಕೊಡ್ಬೇಕಲ್ಲ ಪ್ರಿಯ.
ಕೊಡಬೇಕ.
ಹಾಗಾದ್ರೆ ಹೇಳ್ತೇನೆ ಕೇಳ್ರಿ.
ಅದೇನು ಚಂದವಾಗಿ ಹೇಳುವಂತಕಿ ನಾವು.
ಆ ಮೂರಂತ ಮನಿ ಒಳಗ ನರಣ ಮೂರಂತ ಮನಿ ಒಳಗ ಯಾರ್ಯಾರು ಸುಳ್ಳವಿಲ್ಲ. ನಾರಿ ನಾವ ಬಹುಳು ಪ್ರಿಯ ನಾವ ಬಹುಳು ಇರುವುದು ದಿವಸಲ್ಲ.
ನರನ ನಾರಿ ನಾವ ಬೌಲು ಪ್ರಿಯ ನಾವ ಬೌಲು ಇರುವುದು ಸರಿ ನಾಲಾಯ್
ನಾರಿ ನಾವ ಬಹುಳು ಪ್ರಿಯ ನಾವ ಬಹುಳು ಇರುವುದು ದಿವಸಲ್ಲ.
ಆ ನಾರಿ ನಾವ ಬೌಲು ಪ್ರಿಯ ನಾವ ಬೌಲು ಇರುವುದು ಸರಿ ನಾಲಾಯ್
ಒಂದು ಹಡದಿಲ್ಲೋ ಪ್ರಿಯ ನರಣ ಒಂದು ಹಡದಿಲ್ಲೋ ಪ್ರಿಯ ನೊಂದಿಲ್ಲೋ ಎನ್ನ ದೇಹ ಬಂದಿರುವುದು ಎಳೆ ಬಗರ, ಎಳೆಯ ಮಾವಿನ ಚಿಗರ, ಹರಿಯದ ಬಾರ.
ನರಣ ಬಂದಿರುವುದ ಎಳೆ ಒಗರ, ಎಳೆಯ ಮಾವಿನ ಚಿಗರ, ಹರಿಯದ ಬಾರ
ಬಂದಿರುವುದು ಎಳೆ ಬಗರ, ಎಳೆಯ ಮಾವಿನ ಚಿಗರ, ಹರಿಯದ ಬಾರ.
ಆ ಬಂದಿರುವುದ ಎಲೆ ಒಗರ, ಎಳೆಯ ಮಾವಿನ ಚಿಗರ, ಹರಿಯದ ಬಾರ.
ಇರ ಪಕ್ಷಿ ಬಸವಂತ ನರಣ ವಿರೂಪಾಕ್ಷಿ ಬಸವಂತ ಅವರಿನ್ನೂ ಸಣ್ಣವರ. ಅವರೆಲ್ಲ ಇಲ್ಲೇ ಇರಲಿ, ಅವರಿಬ್ಬರು ಮನೆಯಾಗಿರಲಿ, ನಾನು ಬರಬಲ್ಲೆ ಆಯ್ನ.
ನರಣ ಅವರಿಬ್ಬರ ಇಲ್ಲೇ ಇರಲಿ, ಅವರೆಲ್ಲ ಇಲ್ಲೇ ಇರಲಿ, ನಾನು ಬರತೀನೋ ಹಿಂಬಾಲ.
ಅವರೆಲ್ಲ ಇಲ್ಲೇ ಇರಲಿ, ಅವರಿಬ್ಬರು ಮಣಿಯಾಗಿರಲಿ, ಪ್ರಿಯ ಬರತೇನೋ ಹಿಂಬಾಲ.
ಆ ಅವರಿಬ್ಬರ ಇಲ್ಲೇ ಇರಲಿ, ಅವರೆಲ್ಲ ಇಲ್ಲೇ ಇರಲಿ, ಪ್ರಿಯಾ ಬರತೀನೋ ಹಿಂಬಾಲ. ಹಾ ಹಾ.
ಏನು ಪ್ರಿಯಾ, ಇನ್ನು ಮುಂದೆ ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಪ್ರಿಯಾ, ನಮ್ಮ ಮನೆಯಲ್ಲಿ ಎಲ್ಲಷ್ಟು ಕಡಿಮೆ ಇಲ್ಲ.
ಹಾ, ಹೇಳು.
ಇದು ಅಲ್ಲದೆ ಇಂಥ ದೊಡ್ಡ ಮನೆಯಲ್ಲಿ ಇರೋದಕ್ಕೆ ನನಗೆ ತುಂಬಾ ಭಯವಾಗುತ್ತದೆ.
ಹಾ.
ಆದ ಕಾರಣ ನಾನಂತೂ ಇರುವುದಿಲ್ಲ. ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಪ್ರಿಯ, ನಿಮ್ಮ ಜೋಡಿಯೊಂದು ಸೋಪ್ತ ಮನುಷ್ಯನ ಕರ್ಕೊಂಡು ಹೋಗ್ಬೇಕು.
ಹಾ. ಹಾ.
ಇದು ಅಲ್ಲದೆ ನನ್ನ ಜೋಡಿನ ಸೋಪ್ತ ಮನುಷ್ಯನಾದ್ರೂ ಇಡಬೇಕು.
ಹಾ. ಏನೇ ಪ್ರಾಣಸಿಕ್ಕಿ, ನೀ ಹೇಳಿದಂತೆ ನಿನ್ನ ಆ ಮೇಲ್ಮಣಿ ಪರಾಮರ್ಶೆ ತಂದ ನಿನ್ನ ಸೋಬ್ದಾರ ಇಟ್ಟು ಹೋಗಿದ್ದೆ ನೋಡು.
ಹಾ. ಹಾ ಹಾ. ಹಾ ಹಾ. ಹಾ ಹಾ. ಇದು ಅಲ್ಲದೆ ಪ್ರಿಯ, ನೀವು ವ್ಯಾಪಾರಕ್ಕೆ ಹೋಗುವಾಗ ಪ್ರಿಯ, ನಿಮ್ಮ ತಮ್ಮನ್ನು ಕರೆಸಿ ಅವ್ರಿಗಾದ್ರೆ ಬುದ್ಧಿ ರೀತಿ ಹೇಳಿ ಹೋಗುವಂತರಾಗರೆ.
ಹಾ. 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 ಅದ್ನಾರು ಮಾಡ್ತೀನಿ ಪ್ರಾಣಸಿಕ್ಕಿ.
ಹಾ.
ಅವ್ರಿಗೆ ಯಾರು ಹೇಳಿಕ್ಕಿದ್ದೆ ನೋಡು.
ಕಲ್ಲಪ್ಪನ ಧೋನಿ.
ಪರಿಚಯ ಪರಿಚಯ ನಿಮ್ಮ ಕಾರಣ.
ಊರಲ್ಲಿ.
ಅಣ್ಣ, ನಮ್ಮನ್ನ ಕರೆಸಿದ ಕಾರಣ ಏನು?
ಏನ ಅಣ್ಣ, ನಮ್ಮನ್ನ ಕಸಿದ ಕಾರಣ ಚಂದ ಹೊಡೆದು ಹೇಳುವಂತ ನಾಗ.
ತಮ್ಮ ಹೇಳ್ತೀನಿ ಕೇಳಂತನಾಗ.
ಅಣ್ಣ, ಚಂದ ಹೊಡೆದು ಹೇಳುವಂತ ನಾಗ.
ಪಕ್ಷಿ ಬಸವಂತ ಕೇಳರಿ ಮಾತ, ಕೇಳರಿ ಮಾತ, ಯಾ ಪರಕ ಯಾ ಪರಕ ಹೋಗ್ತೀನೋ ಏವ.
ಇರಪಾಕ್ಷಿ ಬಸವಂತ ಕೇಳರ್ ಮಾತ, ಕೇಳರ್ ಮಾತ, ಯಾ ಪರಕ ಯಾ ಪರಕ ಹೋಗ್ತೀನ ಇವತ್ತ.
ವೀರ ಪಕ್ಷಿ ಬಸವಂತ ಕೇಳರಿ ಮಾತ, ಕೇಳರಿ ಮಾತ, ಯಾ ಪರಕ ಯಾ ಪರಕ ಹೋಗ್ತೀನೋ ಏವತ್ತ.
ಇರಪಾಕ್ಷಿ ಬಸವಂತ ಕೇಳರ್ ಮಾತ, ಕೇಳರ್ ಮಾತ, ಯಾ ಪರಕ ಯಾ ಪರಕ ಹೋಗ್ತೀನ ಇವತ್ತ.
ಮೂರು ಮಂದಿಗೆ ಹೇಳ್ತೀನ ತಾಕೀತ ತಾಕೀತ, ಯಾ ಪರಕ ಯಾ ಪರಕ ಹೋಗ್ತೀನ ಸೋತ.
ಮೂರು ಮಂದಿಗೆ ಹೇಳ್ತೀನ ತಾಕೀತ ತಾಕೀತ, ಯಾ ಪರಕ ಯಾ ಪರಕ ಹೋಗ್ತೀನ ಇವತ್ತ.
ಮೂರು ಮಂದಿಗೆ ಹೇಳ್ತೀನ ತಾಕೀತ ತಾಕೀತ, ನಾ ಬರತಿನ ನಾ ಬರತಿನ ಪಂಚಮಿ ಸೋತ.
ಮೂರು ಮಂದಿಗೆ ಹೇಳ್ತೀನ ತಾಕೀತ ತಾಕೀತ, ಯಾ ಪರಕ ಯಾ ಪರಕ ಹೋಗ್ತೀನ ಇವತ್ತ.
ಅಣ್ಣ, ಚಂದ ಹೊಡೆದು ಹೇಳು.
ವೀರಪಾಕ್ಷಿ ಬಸವಂತ ಕೇಳರಿ ಮಾತ, ಕೇಳರಿ ಮಾತ, ಯಾ ಪರಕ ಯಾ ಪರಕ ಹೋಗ್ತೀನೋ ಏವತ್ತ.
ಮಂದಿಗೆ ಹೇಳ್ತೀನ ತಾಕೀತ ತಾಕೀತ, ಯಾ ಪರಕ ಯಾ ಪರಕ ಹೋಗ್ತೀನ ಇವತ್ತ.
ಇನ್ನೋ ತಮ್ಮ ಬಸವಂತ ಶಿಲ್ಪಕ್ಷಿ ನಾ ಹೇಳ್ತಾ ಇರ್ತೀನಿ ಬತ್ತೇನು?
ಏನು ಅಣ್ಣ, ನೀ ಹೇಳ್ತೀವಿ ಅಂದ್ರೆ ಚಂದಾಗಿ ಹೊಡೆದು ಹೇಳುವಂತ ನಾವು.
ಏನ ತಮ್ಮ?
ಹಾ.
ಬಳ್ಳಾರಿಂದ ಪತ್ರ ಒಂದು ಬಂದೈತಿ.
ಏನು ಅಣ್ಣ, ಏನು ಕಾರಣ ಬಂದಿರೋದು?
ಮೊತ್ತ ಮಾಣಿಕ ವ್ಯಾಪಾರ ಭಾಳ ಚುರುಕೈತತ್ತ.
ಹಾ.
ಎತ್ತಾಗ ತಗೊಂಡ ಖರ್ಚು ಎತ್ತೊಂಡು ರೊಕ್ಕ ತಗೊಂಡ ಹಿಂಬಾಲ ಒಂದು ಆಳ್ ಕರ್ಕೊಂಡ್ ಬಂದ್ರ ವ್ಯಾಪಾರ ಸಿಗುದು.
ಹಾ. ಹಾ.
ಇದು ಇಲ್ಲ ತಾರು ಕಳಿತಾನು.
ಹಾ.
ನಾ ಮಾತ್ರ ವ್ಯಾಪಾರಕ್ಕೆ ಹೋಗ್ಕೊನು ಅಪ್ಪಡಿ ಕೊಡುವಂತಾರಾಗ್ರಿ.
ಏನು ಅಣ್ಣ? ಏನು ಅಣ್ಣ? ಏನು ಅಣ್ಣ? ಏನು ಅಣ್ಣ?
ಹಾ.
ನೀ ವ್ಯಾಪಾರಕ್ಕೆ ಹೋಗ್ಲಿಕ್ಕೆ ನಮ್ಮ ಮನೇಲಿ ಏನು ಕಡಿಮೆ ಇರೋದು?
ಹಾ.
ಉಂಡು ಉಟ್ಟು ಕುಶಾಲಿಂದಾರ ಇರು ನೋಡುವ ಅಣ್ಣ.
ಏನಂತ?
ವ್ಯಾಪಾರಕ್ಕೆ ಹೋಗೋದು ಬ್ಯಾಡ ನೋಡುವ ಅಣ್ಣ.
ಏನತ್ತಮ್ಮ?
ಹಾ.
ಕೊತ್ತುಂಡರೆ ಕುಡಿ ಹಣ್ಣು ಸಾಲಾರ್ದು,
ಹಾ.
ಹಾ.
ಕಟ್ಟಿದ ಗರಿಗೆ ಹೊಟ್ಟಿದ ಬಣಿ ಸಾಲಾರ್ದು, ನೆತ್ತ ಕುಡಿದರೆ ಹಿರುವ ನೀರು ಸಾಲಾರ್ದು.
ಹಾ. ಹಾ.
ವ್ಯಾಪಾರ ಮಾಡ್ಬೇಕು, ಒಕ್ಕತನ ಮಾಡ್ತಾ ಒಕ್ಕತನ ಮಾಡ್ಬೇಕು,
ಹಾ. ಹಾ.
ಕುಸ್ತಿ ಹಿಡಿತಾ ಕುಸ್ತಿ ಹಿಡ್ತಿರ್ಬೇಕು.
ಹಾ.
ನಾ ಮಾತ್ರ ವ್ಯಾಪಾರಕ್ಕೆ ಹೋಗ್ನು ಅಪ್ಪಡಿ ಕೊಡುವಂತಾರಾಗ್ರಿ.
ಏನು ಅಣ್ಣ?
ಹಾ. ಏನತ್ತಮ್ಮ?
ಹಾ.
ನಾ ಮಾತ್ರ ವ್ಯಾಪಾರಕ್ಕೆ ಹೋಗ್ನು ಅಪ್ಪಡಿ ಹೇಳೋ ಕೊಡುವಂತಾಗು.
ಹಾ. ಏನೋ ಅಣ್ಣ, ನೀ ವ್ಯಾಪಾರಕ್ಕೆ ಹೋಗಕ್ ನಮ್ಮ ಮನೇಲಿ ಏನ್ ಕಮ್ಮಿ ಐತಿ?
ಹಾ. ಹಾ.
ಉಂಡುಟ್ಟು ಕುಸಾಲಿದ್ರ ಇರ್ನು ಅಣ್ಣ, ವ್ಯಾಪಾರಕ್ಕೆ ಹೋಗುದ್ ಬೇಡ.
ಏನತ್ತಮ್ಮ?
ಹಾ.
ಕೊತ್ತುಂಡರೆ ಕುಡಿ ಹಣ್ಣು ಸಾಲಾರ್ದು, ನೆತ್ತು ಕುಡು ಕಟ್ಟಿದನಿಗೆ ಒಟ್ಟಿದ ಬಳಿ ಸಾಲಾರ್ದು, ನೆತ್ತು ಕುಡಿದ್ರೆ ಹಿರುವ ನೀರು ಸಾಲಾರ್ದು.
ಹಾ. ಹಾ. ಹಾ.
ವ್ಯಾಪಾರ ಮಾಡ್ಬೇಕು, ಒಕ್ಕತನ ಮಾಡ್ತಾ ಮೊಕ್ಕತನ ಮಾಡ್ಬೇಕು, ಕುಸ್ತಿ ಹಿಡಿತಾ ಕುಸ್ತಿ ಹಿಡ್ತಿರ್ಬೇಕು.
ಹಾ. ಹಾ. ಹಾ.
ನಾ ಮಾತ್ರ ವ್ಯಾಪಾರಕ್ಕೆ ಹೋಗ್ಬೇಕು, ಬೇಗನೆ ಅಪ್ಪಡಿ ಕೊಡುವಂತಾರಾಗ್ರಿ.
ಏನೋ ಅಣ್ಣ, ಹೋಗೋದಕ್ಕೆ ನನಗಾರ ಏನ್ ತರ್ತೀಯ?
ತಮ್ಮ ನಿನಗಾದ್ರು ಏನ್ ಬೇಕು ಹೇಳುವಂತ ನಾವು.
ಅಣ್ಣ ಹೇಳ್ತಿ.
ಅಣ್ಣ ಹೇಳ್ತೀವಿ ಕೇಳುವಂತ ನಾವು.
ಅದೇ ಚಂದ ಹೇಳುವಂತಾರ ತಮ್ಮ.
ಆ ತಗೊಂಡ ಬಾರೋ ಸಣ್ಣಳ್ಳಿ ಒಡದಾರ, ಅನ್ನ ತಗೊಂಡ ಬಾರೋ ಸಣ್ಣಳ್ಳಿ ಉಡದಾರ,
ಸಣ್ಣ ಅಣ್ಣ ತಗೊಂಡ ಬಾರ ಸಣ್ಣಾಳಿ.
ಅಣ್ಣ ತಗೊಂಡ ಬಾರೋ ಸನ್ಯಾಳಿ ಉಡದಾರ, ಅಣ್ಣ ತಗೊಂಡ ಬಾರೋ ಸನ್ಯಾಳಿ ಉಡದಾರ,
ಅನ್ನ ತಗೊಂಡ ಬಾರೋ ಸಣ್ಣಳ್ಳಿ ಉಡದಾರ, ಅನ್ನ ತಗೊಂಡ ಬಾರೋ ಸಣ್ಣಳ್ಳಿ ಉಡದಾರ,
ಸಣ್ಣಾಳಿ ಉಡದಾರ.
ಅಣ್ಣ ತಗೊಂಡ ಬಾರೋ ಸನ್ಯಾಳಿ ಉಡದಾರ, ಅಣ್ಣ ತಗೊಂಡ ಬಾರೋ ಸನ್ಯಾಳಿ ಉಡದಾರ,
ಸಣ್ಣಳ್ಳಿ ಉಡದಾರ ಬನ್ನಿಯ ಚಡ್ಡಿ ಒಂದ,
ಸನ್ಯಾಳಿ ಉಡದಾರ ಬಣ್ಣದ ಬಾರ್ಕೋಲ,
ಸಣ್ಣಳ್ಳಿ ಉಡದಾರ ಬಣ್ಣದ ಬರಕೊಲ.
ಸನ್ಯಾಳಿ ಉಡದಾರ ಬಣ್ಣದ ಬಾರ್ಕೋಲ,
ಅನ್ನ ತಗೊಂಡ ಬಾರೋ ಸಣ್ಣಳ್ಳಿ ಉಡದಾರ, ಅನ್ನ ತಗೊಂಡ ಬಾರೋ ಸಣ್ಣ
ಅಣ್ಣ ತಗೊಂಡ ಉಡದಾರ.
ಅನ್ನ ತಗೊಂಡ ಬಾರೋ ಸನ್ಯಾಳಿ ಉಡದಾರ, ಅನ್ನ ತಗೊಂಡ ಬಾರೋ ಸನ್ಯಾಳಿ ಉಡದಾರ,
ಅಣ್ಣ ತಗೊಂಡ ಬಾರ ಜರಾದ ರುಂಬಾಲ.
ತಗೊಂಡ ಬಾರೋ ಸಣ್ಣಳ್ಳಿ,
ಅಣ್ಣ
ಅನ್ನ ತಗೊಂಡ ಬಾರೋ ಜಾರದ ರುಂಬಾಲ,
ಅನ್ನ ತಗೊಂಡ ಬಾರೋ ಜರಾದ ರುಂಬಾಲ,
ಅನ್ನ ತಗೊಂಡ ಬಾರೋ ಸಂಬದ ರುಂಬಾಲ,
ಅಣ್ಣ ತಗೊಂಡ ಬಾರ ಜರಾದ ರುಂಬಾಲ.
ತಗೊಂಡ ಬಾರೋ ಸಣ್ಣಳ್ಳಿ ಅನ್ನ ತಗೊಂಡ ಬಾರೋ
ಅಣ್ಣ ತಗೊಂಡ ಬರೋ ಜರದ ರುಂಬಾಲ.
ಅನ್ನ ತಗೊಂಡ ಬಾರೋ ಸನ್ಯಾಳೆ ಉಡದಾರ, ಅನ್ನ ತಗೊಂಡ ಬಾರೋ ಸನ್ಯಾಳೆ ಉಡದಾರ.
ನಾ ತಗೊಂಡ ಬಾರೋ ಮನಿಯ ಚಡ್ಡಿ ಒಂದ.
ಅನ್ನ ತಗೊಂಡ ಬಾರೋ ಕುತನೆಯ ಚಡ್ಡಿ ಒಂದ.
ಅನ್ನ ತಗೊಂಡ ಬಾರೋ ಕುತ್ತನಿಯ ಚಡ್ಡಿ ಒಂದ.
ಕುತನಿ.
ಅನ್ನ ತಗೊಂಡ ಬಾರೋ ಕುತನೆಯ ಚಡ್ಡಿ ಒಂದ.
ಅನ್ನ ತಗೊಂಡ ಬಾರೋ ಸಣ್ಣಳ್ಳಿ ಹೊಡದಾರ.
ಅಣ್ಣ
ಅನ್ನ ತಗೊಂಡ ಬಾರೋ ಸಣ್ಣಳ್ಳಿ ಹೊಡದಾರ.
ಅಣ್ಣ ತಗೊಂಡ ಬರೋ ಸಣ್ಣಾಳಿ ಓಡದಾರ.
ಅನ್ನ ತಗೊಂಡ ಬಾರೋ ಸನ್ಯಾಳೆ ಉಡದಾರ, ಅನ್ನ ತಗೊಂಡ ಬಾರೋ ಸನ್ಯಾಳೆ ಉಡದಾರ.
ಏನು ಅಣ್ಣ, ನಾ ಹೇಳ್ದಾರ ತಿಳಿದತ್ತೇನ?
ಏನು ತಮ್ಮ, ನೀ ಹೇಳಿ ತಿಳಿ ಚಂದ ಹೊಡೆದು ಹೇಳುತ್ತ ನಾವು.
ಏನು ಅಣ್ಣ?
ಹಾ.
ನಾ ಒಕ್ಕಲ್ತನ ಮಾಡೋ ಮನುಷ್ಯ.
ಹಾ.
ನನಗೊಂದು ಬಣ್ಣದ ಬರ್ಕೋಲ್ಲ.
ಹಾ.
ಒಂದು ಜಾರದ್ರ ಮೇಲೆ ಅವ್ರು ತೊಗೊಂಡ್ ಬರುವಂತ ನಗೋ ಅಣ್ಣ.
ತಮ್ಮ, 16 ತರ್ತಿದ್ದೆ ನೋಡು.
ಹಾ, ತೊಗೊಂಡ್ ಬರುವಂತ.
ಏನೋ ಅಣ್ಣ?
ಹಾ.
ಹೋಗೋದಕ್ಕೆ ನನಗಾರ ಏನ್ ತರ್ತೇನ?
ತಮ್ಮ, ನಿನಗಾರ ಏನು ಬೇಕು ಹೇಳು.
ಏನೋ ಅಣ್ಣ?
ಹಾ.
ನಾ ಕುಸ್ತಿ ಹಿಡಿ ಮನುಷ್ಯ.
ಹಾ.
ಅಣ್ಣ, ನನಗೊಂದ್ ಸಣ್ಣಳ್ಳಿ ಹೊಡ್ದಾರ.
ಹಾ.
ಒಂದ್ ಕುತ್ನಿ ಚಡ್ಯಾರ ತಗೊಂಡ್ ಬರುತ್ತಾಗ ಅಣ್ಣ.
ತಮ್ಮ, 16 ತರ್ತಿದ್ದೆ ನೋಡು.
ಹಾ ಅಣ್ಣ.
ಏನೋ ತಮ್ಮ ಇರ್ಪಕ್ಷಿ,
ಹಾ.
ಹಾ.
ನಿನ್ನ ಹೊರಗೆ ನೀ ಹೋಗು.
ಹಾ.
ತಮ್ಮ ಬಸವಂತ, ನಿನ್ನ ಹೊರಗೆ ನೀ ಹೋಗು.
ಹಾ. ಹಾ.
ಅಣ್ಣ, ಅಟ್ಟ ಮಾಡ್ತಿದ್ದೆ ನೋಡು.
ಅಣ್ಣ, ಅಷ್ಟೇ ಮಾಡಿದೆ ನೋಡು.
ಅಣ್ಣ, ನಮಸ್ಕಾರ.
ನಮಸ್ಕಾರ ತಮ್ಮ, ನಮಸ್ಕಾರ ತಮ್ಮ. ಏನೇ ಪ್ರಾಣ ಸಿಕ್ಕಿ ಎತ್ಕಡೆ ಬರುವಂತಕ್ಕೆ ನಾವು.